ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇದು ಸಂಡೇ ಲಾಗ್ ಆಗಿರುತ್ತೆ. ಸೊ ಸಂಡೇ ಬೆಳಿಗ್ಗೆನೇ ಬ್ರೆಡ್ ಆಮ್ಲೆಟ್ ತಿನ್ಕೊಂಡು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಮಕ್ಕಳಿಗೆ ರಾಗು ಎಲ್ಲನೂ ಸಹ ತಲೆಗೆ ಎಣ್ಣೆ ಹಚ್ಕೊಂಡಿದ್ರು. ಸಿಗದೇ ವಾರಕ್ಕೆ ಒಂದಿನ ರಜೆ ಅಲ್ವಾ, ಸೊ ಆ ರಜದಲ್ಲಿ ಸ್ವಲ್ಪ ಹೆಲ್ತಿಯಾಗಿ ಇರಬೇಕು ಅಂತ ಹೇಳಿ ತಲೆಗೆ ಎಣ್ಣೆ ಹಚ್ಚಿದ್ರು ರಾಗು. ತುಂಬಾ ಹೀಟಾಗೋಗಿತ್ತು ಉಲ್ಲಾಸ್ಗೆ. ಸೊ ಹಾಗೆ ಎಣ್ಣೆ ಹಚ್ಕೊಂಡು ಟಿ ವಿ ನೋಡ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಇದ್ವಿ. ಆನಂತರ ರೆಡಿ ಆಗಿ ನಾವು ಹೊರಟಿದ್ದು ಎಲ್ಲಿ ಎಲ್ಲಿ ಅನ್ನೋ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಅದಕ್ಕಿಂತ ಮೊದಲು ಏನಪ್ಪ ಅಂತ ಹೇಳಿದ್ರೆ, ಈ ಬೇಸಿಗೆಲಿ ರೆಡಿ ಆಗೋದು, ಮನೆಯಿಂದ ಆಚೆ ಹೋಗೋದು ತುಂಬಾ ಕಷ್ಟ. ನೋಡಿ ನೀವು ನೋಡ್ತಾ ಇರ್ಬೋದು ಸೆಕೆ ಹೇಗೆ ಅಂದರೆ, ಎ ಸಿ ಹಾಕೋವರೆಗೂ, ಎ ಸಿಲಿ ನಾವು ಕಾರಲ್ಲಿ ಕೂರೋವರೆಗೂ ಸಹ ಅಷ್ಟು ಸಿಕ್ಕಾಪಟ್ಟೆ ಸೆಕೆ ಅಂತಲೇ ಹೇಳ್ಬೋದು. ನಾವು ಎಲ್ಲ ರೆಡಿ ಆಗಿ ಮನೆ ಬಿಡೋಷ್ಟರಲ್ಲಿ ಇಷ್ಟೊತ್ತು ಆಯಿತು. ಸೊ ಎಷ್ಟು ಮುದ್ದಾಗಿದೆ ಅಲ್ಲ ಇದು ಬಬ್ಲು. ಸೊ ಚೀಕುಗಂತೂ ತುಂಬಾ ಇಷ್ಟ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗದು ಮಾತಾಡಿಸ್ತಾನೆ, ಶೇಕ್ ಹ್ಯಾಂಡ್ ಕೊಡು ಅಂದರೆ ಶೇಕ್ ಹ್ಯಾಂಡ್ ಕೊಡುತ್ತೆ. ತುಂಬಾ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗೆ ವಂಡರ್ಫುಲ್ ಕೇಕು ತುಂಬಾ ಚೆನ್ನಾಗಿತ್ತು ಟೇಸ್ಟು. ಸೊ ಯಾರ್ದಪ್ಪ ಕೇಕ್ ನೋಡಿದ್ರೆ ಗೊತ್ತಾಗುತ್ತಲ್ವ, ನಾವು ಬರ್ತಡೇಗೆ ಬಂದಿದ್ವಿ. Happy birthday Vishal. So Vishal ನಮ್ಮ ನಾದಿನಿಯವರ ನಾದಿನಿ ಮಗ. ಸೊ ಇಪ್ಪತ್ತನೇ ವರ್ಷದ <laughs> ಬರ್ತಡೇ. ಆ್ಯಕ್ಚುಲಿ ಬರ್ತಡೇ ಒಂದು ನೆಪ, ಗೆಟ್ ಟುಗೆದರ್ ಮಾಡಬೇಕು ಅನ್ನೋ ಆಸೆ ಇತ್ತು ಅವ್ರಿಗೆ. ಸೊ ಆ ನೆಪದಲ್ಲಿ ಗೆಟ್ ಟುಗೆದರ್ನು ಸಹ ಆಗುತ್ತೆ, ಜೊತೆಗೆ ಈ ರೀತಿ ಬರ್ಡೇ ಸೆಲೆಬ್ರೇಷನು ಸಹ ಆಗುತ್ತೆ ಅಂತ ಹೇಳಿ ಎಲ್ಲರನ್ನೂ ಸಹ ಕೂತಿದ್ವಿ. ತುಂಬಾ ಖುಷಿಯಾಗಿ ಎನ್ಕರೇಜ್ ಆಗಿ ವೀಡಿಯೋ ಮಾಡ್ಕೊಳ್ಳಿ, ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳಿದಂತಹ ಫ್ಯಾಮಿಲಿ ಇದು. ಸೊ ಕೆಲವರು ಯಾಕಪ್ಪ ವೀಡಿಯೋ ಮಾಡ್ತಾರೆ ಇವರು, ಇರಿಟೇಷನ್ನು ಅಂತ ತುಂಬ ಜನ ಮಾತಾಡಿದ್ದಾರೆ. ಮಾತಾಡಿಲ್ಲ ಅಂತ ನಾನು ನಿಜವಾಗ್ಲೂ ಹೇಳಲ್ಲ. ತುಂಬ ಇರಿಟೇಷನು, ಯಾಕಾದರೂ ಮಾಡ್ತಾರೋ ವೀಡಿಯೋ ಅಂತ ಇದರಲ್ಲಿ ಈ ಫ್ಯಾಮಿಲಿ ಮಾಡ್ಕೊಳ್ಳಿ ವೀಡಿಯೋ, ನೀವು ಅಪ್ಲೋಡ್ ಮಾಡಿ ಅಂತಾರಲ್ಲ. ಸೊ ಆ ಒಂದು ಹ್ಯಾಪಿನೆಸ್ಗೆ ನಾವು ವೀಡಿಯೋ ಶೂಟ್ ಮಾಡ್ಕೋಬೇಕು ಅನ್ನೋ ಒಂದು ಖುಷಿ ಬರುತ್ತೆ ಅಲ್ವಾ. ಸೊ ಆ ಖುಷಿಗೇ ಈ ಒಂದು ಪುಟ್ಟದಾದಂತಹ ವ್ಲಾಗು. ಸೊ ಪ್ರತಿಯೊಬ್ಬರೂ ಸಹ ಎಂಜಾಯ್ ಮಾಡ್ತೀರಾ. ವಿಶಾಲ್ ಪುಟ್ಟನಿಗೆ ಅಂದರೆ ಮಕ್ಕಳು ಎಷ್ಟೇ ದೊಡ್ಡವರಾಗಿ ಬೆಳೀರ್ಬೋದು, ಅವರು ಪುಟ್ಟ ಆಗಿ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಕೊನೆಗೆ ಕೇಕ್ ಕಟ್ಟಿಂಗ್ ಸಹ ಮುಗಿದು. ನಮ್ಮ ಚೀಕುಗಂತೂ ಆ ಕೇಕ್ ಮೇಲೆ ಕಣ್ಣು, ಆ ಅಣ್ಣ ನನಗೆ ಕೈ ಇಟ್ಕೊಳ್ಳಿಲ್ವಲ್ಲ ಅಂತ ಇನ್ನರ್ ಫೀಲಿಂಗ್ ಅವನಿಗೆ. ನೋಡಿ ಅಲ್ಲಿ ತಲೆ ಬಗ್ಗಿಸ್ಕೊತಾ ಇದ್ದಾನೆ, ಅಣ್ಣ ಯಾಕಪ್ಪ ನನಗೆ ಇಟ್ಕೊಳ್ಳಿಲ್ಲ ಕೈ, ಆ ಪಪ್ಪು ತಿನ್ನಿಸ್ಬಿಡ್ತಲ್ಲ ಅಂತ ಒಂಥರ ಅವನಿಗೆ. ಸೊ ಆದ್ರೂ ಸಹ ಚೀಕು ಏನಪ್ಪ ಅಂತ ಹೇಳಿದ್ರೆ, ಯಾರದೇ ಬರ್ತಡೇ ಆಗಲಿ ಅವನೇ ಕೇಕ್ ಕಟ್ ಮಾಡಬೇಕು, ಅವನೇ ಮುಂದೆ ಇರಬೇಕು ಅಂತ. ಆ್ಯಕ್ಚುಲಿ ಅಲ್ಲಿ ಅವನ ಅಣ್ಣಂಗೆ ಬಾಲಾಜಿಗೆ ಗೊತ್ತಾಯಿತು, ಏನು ಇವನು ಹಿಂಗೆ ಸೆಲೆಕ್ಟ್ ಆದ್ನಲ್ಲ ಅಂತ ಬಿಟ್ಟು ಸರಿ ನೋಡಿ ಅವನು ಅದನ್ನೇ ಮಾತಾಡ್ಸಿದ್ದಲ್ಲಿ. ಸೊ ಆನಂತರ ಕೇಕೆಲ್ಲ ಕಟ್ ಆದಮೇಲೆ ಫೋಟೋಶೂಟ್ ಮಾಮೂಲಿ.
ವಿಶ್ ಮಾಡಿಕೊಂಡು ಫೋಟೋಶೂಟ್ಗಳನ್ನ ಮಾಡಿ ಸೊ ಎಲ್ಲನೂ ಸಹ ಆಯಿತು. ಪ್ರತಿಯೊಬ್ಬರು ಒಬ್ಬೊಬ್ಬರು ಅವರವರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸಹ ಕೇಕ್ಗಳನ್ನ ತಿನ್ಸೋಕ್ಕೆ ಶುರು ಮಾಡಿದ್ರು ಅಂತಲೇ ಹೇಳ್ಬೋದು. ಏನಂತಾರೆ, ಪೀಸ್ಫುಲ್ಲಾಗಿ ಇದ್ದಂತಹ ಬರ್ತ್ಡೇ. ಸೊ ಈಗ ಗೊತ್ತೇ ಇದೆಯಲ್ಲ, ಬರ್ತ್ಡೇ ಆದಮೇಲೆ ಸೆಲೆಬ್ರೇಷನ್ಸು. ಸೊ ಹಾಗೆ ಈ ಕಡೆ ಏನಂತಾರೆ ಪಾರ್ಟಿ ಪೇಪರನ್ನು ಸಹ ಬ್ಲೆಸ್ ಮಾಡ್ತಾಯಿದ್ರು. ಸೊ ನೋಡಿ, ಅದೇ ಈ ಒಂದು ಕ್ಲಿಪ್ಪಿಂಗು. ಸೊ ಏನಪ್ಪ ಅಂತ ಹೇಳಿದ್ರೆ, ಚೀಕುಗೆ ಒಂಥರ ಎಲ್ಲ ಬರ್ತಡೇ ಮಾಡಿಬಿಟ್ರಲ್ಲ, ಬರ್ತಡೇ ಆಗೋಯ್ತಲ್ಲ, ನನಗೆ ಬರ್ತಡೇ ಇಲ್ವಲ್ಲ ಅನ್ನೋ ಥರ ಫೀಲಿಂಗ್, ಒಂದು ಇನ್ನರ್ ಫೀಲಿಂಗ್ ತುಂಬಾ ಚೆನ್ನಾಗಿ ಅರ್ಥ ಆಗಿ ಅವರತ್ತೆ ತಿನ್ನಿಸು ವಿಶಾಲ್ ಅವನಿಗೂ ಒಂಚೂರು ಅಂತಂದರು. ಸೊ ಆಮೇಲೆ ವಿಶಾಲ್ ಅವನಿಗೆ ತಿನ್ಸಿದ್ಮೇಲೆ ಅವನು ಸ್ವಲ್ಪ ಸಮಾಧಾನ ಆದ. ಇನ್ನೂ ಸ್ಯಾಟಿಸ್ಫೈ ಆಗಿಲ್ಲ ಅದು, ಯಾಕಂದರೆ ಅವನೇ ಕಟ್ ಮಾಡಬೇಕಿತ್ತು ಅನ್ನೋ ಒಂದು ಆಸೆ ಅವನಿಗೆ. ಸೊ ಆದರೂ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಅವನಿಗೆ ಸಿಕ್ಕಿಲ್ಲ. ಬಟ್ ಕೇಕು ಹೋಗ್ತಾ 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 ಅಲ್ಲಿದ್ದವರು ಸಹ ಕೇಕ್ ಕೊಡೋಕ್ಕೆ ಶುರು ಮಾಡಿದಾಗ ಸೊ ಆರಾಮಾಗಿ ಆದ. ಸೊ ಮಕ್ಳ ಜೊತೆ ಎಲ್ಲ ಹಾಗೆ ನಮ್ಮ ನಾದಿನಿ ಮತ್ತು ಅವ್ರ ಹಸ್ಬೆಂಡು ಫೋಟೋಗಳನ್ನ ಹಿಡ್ಕೋತಾಯಿದ್ರು. ಆಮೇಲೆ ಇನ್ನೊಂದೇನೆಂದರೆ ಸ್ವಲ್ಪ ಬ್ಯುಸಿ ಆಗ್ಬಿಟ್ರು ನಮ್ಮ ನಾದಿನಿ ಅಂತಲೇ ಹೇಳ್ಬೋದು. ಅವ್ರದ್ದೇ ಕೇಟ್ರಿಂಗಲ್ಲಿ ಊಟ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ನಾದಿನಿ ಮಾಡಿದ್ರು ಅಂತ ಹೊಗಳಿಕೆ ಅಂತಲ್ಲ, ಸೊ ನಾನ್ ವೆಜ್ ಊಟ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಸೊ ಕೇಟ್ರಿಂಗ್ ವ್ಯವಸ್ಥೆ ಅವರೇ ವಹಿಸ್ಕೊಂಡಿದ್ರು. ಸೊ ನೋಡಿ, ಈಗ ಒಬ್ಬೊಬ್ರಿಗೂ ಸಹ ಮಕ್ಕಳಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ನಮ್ಮ ಉಲ್ಲಾಸ್ ಅಂತೂ ಮೊದಲೇ ಶೈ, ನಾಚಿಕೆ, ಕೇಳಬೇಕಾ ಉಲ್ಲಾಸ್ ಹೋಗಿ ಬಂದ. ಇನ್ನೆಲ್ಲ ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ಕಸಿನ್ಸ್ಗೆ ಎಲ್ರಿಗೂ ಸಹ ಕೇಕ್ನ ತಿನ್ನಿಸ್ತಾ ಇದ್ದ ವಿಶಾಲು. ಸೊ ನೋಡಿ, ಇಬ್ಬರು ಇವರಿಬ್ಬರು ಬ್ರದರ್ಸು. ಸೊ ಹಾಗೆ ಕೇಕ್ನ ಎಲ್ಲರೂ ತಿನ್ನಿಸ್ತಾಯಿದ್ರು. ಹಾಗೆ ಇದೆಲ್ಲ ಆದಮೇಲೆ ಗಿಫ್ಟ್ಗಳನ್ನ ಕೊಡಬೇಕಲ್ವ, ನಾವು ಸಹ ಗಿಫ್ಟ್ ಕೊಡೋಣ ಅಂತ ಹೇಳಿ ನಿಂತಿದ್ವಿ ಅಂತಲೇ ಹೇಳ್ಬೋದು. ಸೊ ಈಗ ನೆಕ್ಸ್ಟ್ ಗಿಫ್ಟ್ ಕೊಡುವಂತಹ ಸರ್ದಿ. ಅದಕ್ಕಿಂತ ಮೊದಲು ನಮ್ಮ ನಾದಿನಿ, ನಾದಿನಿ ಮಗ ಹಾಗೆ ಬಾವಾಜಿಯವರು ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಸೊ ತಿನ್ಸಾದ್ಮೇಲೆ ಅವರು ಸ್ವಲ್ಪ ಬ್ಯುಸಿ ಇದ್ರು. ಬ್ಯುಸಿ ಇರೋದ್ರಿಂದ ಮೊದಲಿಗೆ ಅವರು ತಿನ್ನಿಸ್ಬಿಟ್ಟು ಹೊರಟರು ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಎಲ್ಲನೂ ಸಹ ಇದೆ. ಒಬ್ಬೊಬ್ಬರೇ ಗೊತ್ತಲ್ಲ ಬರ್ತಡೇ ಅಂದರೆ. ಇದು ಅವ್ರ ತಂದೆ ತಾಯಿ ತಾರಾ ಮತ್ತು ವಿಜಯ್ ಅಂತ. ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡ್ಸಿದ್ರು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಹೋಗಿದ್ದೀವಿ ಅಂತ ನಮಗೆ ಫೀಲೇ ಕೊಟ್ಟಿಲ್ಲ ಅವರು. ಪಾಪ ಬೇಜಾರಾಗೋ ಥರ ಅಥವಾ ಬೋರ್ ಆಗೋ ಥರ ಎಲ್ಲೂ ಸೊ ಆ ಥರ ಪ್ಲೇಸೇ ಕೊಟ್ಟಿಲ್ಲ. ಆರಾಮಾಗಿ ಎಲ್ಲರ ಜೊತೆ ಜಾಯ್ ಜಾಲಿಯಾಗಿ ಮಾತಾಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಸೊ ನೋಡಿ, ಅವರ ತಾಯಿ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಸೊ ನೀವು ಸಹ ಕಮೆಂಟ್ ಬಾಕ್ಸ್ ಗೊತ್ತೇ ಇದೆಯಲ್ಲ, ಸೊ ವಿಶಾಲ್ಗೆ ಬರ್ತಡೇ ವಿಶ್ನ ನೀವು ತಿನ್ನಿಸ್ ಏನೋ ತಿಳಿಸ್ಬೋದು. ಸೊ ಅದ್ರ ಜೊತೆಗೆ ಎಮ್ಮೆ ಆಗಿರುವಂತಹ ಕೇಕ್ನು ಸಹ ನೀವು ತಿನ್ಬೋದು. ಸೊ ಕೊನೆಗೆ ಕೇಕೆಲ್ಲ ತಿನ್ಸಾದ್ಮೇಲೆ ಬಾವಾಜಿ ಜೊತೆ ಹಾಗೆ ಒಂದು ಕ್ಯಾಶುವಲ್ ಆಗಿ ಫೋಟೋನ ಹಿಡ್ಕೋತಾಯಿದ್ರು, ಶೇರ್ ಮಾಡ್ಕೋತಾಯಿದ್ರು. ಸೊ ನೆಕ್ಸ್ಟ್ ನಾವು ಗಿಫ್ಟ್ ಕೊಡಬೇಕಲ್ಲ, ಗಿಫ್ಟ್ ಕೊಡುವಂತಹ ಸಮಯದಲ್ಲಿ ಚೀಕು ಚೀಕು ಅದೇ ಹೇಳಿದ್ನಲ್ಲ ನಾನು, ಆ ಕೇಕ್ನ ಅವನಿಗೆ ಅರ್ಗಿಸ್ಕೊಳಕ್ಕಾಗ್ತಿಲ್ಲ, ನಾನು ಕಟ್ ಮಾಡಿಲ್ವಲ್ಲ ಅನ್ನೋ ಥರ. ಸೊ ನೆಕ್ಸ್ಟು ನಮ್ಮ ದೊಡ್ಡ ನಾದಿನಿ ಅವರು ಸಹ ಗಿಫ್ಟ್ ತಂದಿದ್ದರು, ನಾವು ಎನ್ವಲಪ್ ಕೊಟ್ವಿ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಆದಮೇಲೆ ಪಿಕ್ನ ನಾವು ಶೇರ್ ಮಾಡ್ಕೋತಾ ಇದ್ವಿ. ಶೇರು ಅನ್ನೋದಕ್ಕಿಂತ ಹೆಚ್ಚಾಗಿ ಕರಿತಾ ಇದ್ವಿ ಅಲ್ಲಿದ್ದವ್ರಿಗೆ ಬನ್ನಿ ಬನ್ನಿ ಅಂತ. ಅವರು ಪರವಾಗಿಲ್ಲ ಬಿಡಿ ನೀವು ಇಟ್ಕೊಳ್ಳಿ ಅಂತ ಅಂತಾಯಿದ್ರು. ಸೊ ಆಮೇಲೆ ನಾನು ಆಗಲೇ ಹೇಳಿದೆ, ತಾರಕ್ಕ ಮತ್ತು ವಿಜಯವರು ಬಂದರು ಅಂತಲೇ ಹೇಳ್ಬೋದು ಫೋಟೋಗೆ. ಸೊ ಅವ್ರ ಮನೆ ಅಲ್ವಾ, ಅವರಿಲ್ಲ ಅಂದರೆ ಹೇಗೆ, ನಮ್ಮ ಚಿಕ್ಕ ನಾದಿನಿ ಬ್ಯುಸಿ ಆಗಿರೋದ್ರಿಂದ ಸೊ ನಾವಿಷ್ಟು ಜನ ಫೋಟೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆ ನಂತರ ಅವರ ಅಜ್ಜಿ, ಅವ್ರ ತಾತ, ಹಾಗೆ ಬಂದಿರುವಂತಹ ಫ್ಯಾಮಿಲಿ ಮೆಂಬರ್ಸು ಪ್ರತಿಯೊಬ್ಬರೂ ಸಹ ಕೇಕ್ನ ತಿನ್ಸೋದಕ್ಕೆ ಶುರು ಮಾಡಿದ್ರು. ಸೊ ಬರ್ತಡೇ ಹೇಗಿರಬೇಕು ಅಂತ ಹೇಳಿದ್ರೆ, ನಾವೆಷ್ಟೇ ದೊಡ್ಡವರಾಗಿ ಬೆಳೆದ್ರೂ, ಎಷ್ಟೇ ನಮಗೆ ಏಜ್ ಆದ್ರೂ ಸಹ ಒಂದು ದಿನ ಬರ್ಡೇ ದಿನ ಅಂತ ಇರುತ್ತಲ್ಲ, ಅದು ಒಂಥರ ಸ್ಪೆಷಲ್ ಡೇ ನಮಗೆ. ನಾವು ಈ ಭೂಮಿ ಮೇಲೆ ಬಂದಂತಹ ದಿನ. ಕೆಲವ್ರು ಹೇಳ್ತಾರೆ, ಅಯ್ಯೋ ಬರ್ತಡೇ ಏನು ಮಾಡ್ಕೊಳ್ಳೋದು, ವಯಸ್ಸು ಆಗ್ತಾಯಿದೆ ಅಥವಾ ಏಜ್ ಆಗ್ತಿದೆ ಅಂತ. ಬಟ್ ನಾನು ಆ ಥರ ಥಿಂಕ್ ಮಾಡಲ್ಲ. ನನ್ನ ಒಂದು ಸರೌಂಡಿಂಗ್ ಅವ್ರು ಆಗಿರ್ಬೋದು, ಅವರು ಸಹ ಹಾಗೇ ಇದ್ದಾರೆ ಅಂತ ಅನ್ಕೋತೀನಿ. ಹೇಗಪ್ಪ ಅಂತ ಹೇಳಿದ್ರೆ, ಬರ್ತಡೇ ಅನ್ನೋದು ವಿಶೇಷವಾದಂತಹ ದಿನ. ನಾವು ಭೂಮಿಗೆ ಬಂದಂತಹ ದಿನನ ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ವಯಸ್ಸಾಗುತ್ತೆ, ಒಂದು ವರ್ಷ ಜಾಸ್ತಿ ಆಗುತ್ತೆ, ಅದೆಲ್ಲ ಸೆಕೆಂಡ್ರಿ. ಭಗವಂತ ನಮಗೆ ಸಾಕಷ್ಟು ಪ್ರೀತಿ ಕೊಟ್ಟಿರ್ತಾನೆ, ಹಾಗೆ ಸಾಕಷ್ಟು ಅಕ್ಕಪಕ್ಕ ಇರುವಂಥ ಜನಗಳ ಜೊತೆ ಚೆನ್ನಾಗಿರೋದಕ್ಕೆ ಕೊಟ್ಟಿರ್ತಾನೆ. ಸೊ ಆ ರೀತಿ ಆ ತಕ್ಕ ಮಟ್ಟಿಗೆ ನಾವು ಬದುಕಿದ್ರೆ ಸಾಕಲ್ವಾ? ಸೊ ಅದಕ್ಕೋಸ್ಕರ ಯಾರದೇ ಬರ್ತಡೇ ಆಗಲಿ, ಮನೇಲಿ ಆಗಿರ್ಬೋದು, ಫ್ಯಾಮಿಲಿಲಿ ಆಗಿರ್ಬೋದು, ಎಂಜಾಯ್ ಮಾಡಿ. ಯಾಕಂದರೆ ಆ ಒಂದು ಬರ್ತಡೇ ಸಿಗಲ್ಲ ಅಂತಲೇ ಹೇಳ್ಬೋದು. ಸೊ ಅದು ಅದೊಂದು ವಿಷಯನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿಯೊಂದೂ ಬರ್ತಡೇನೂ ಸಹ ಸ್ಪೆಷಲ್ಲು. ಸೊ ನೋಡಿ, ಇವರೆಲ್ಲ ಅದೇ ರೇಗಿಸ್ತಾ ಇದ್ರು, ನಾವು ಬರಬೇಕು ನಿಮ್ಮ ಯೂಟ್ಯೂಬಲ್ಲಿ, ಬಂದಿಲ್ಲ ಅಂದರೆ ಅಷ್ಟೇ, ಹಾಗೆ ಹೀಗೆ ಅಂತ. ಸೊ ಆಲ್ಮೋಸ್ಟ್ ನಾನು ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದೆ. ಇದು ಅವರ ಮಾವ. ಸೊ ನಮ್ಮ ನಾದಿನಿ ಇದ್ದಾರಲ್ಲ, ಅವ್ರ ವಾರ್ಗಿತಿ ಮತ್ತು ಮೈದಾ ಅಂತ ಆಗಿರಬೇಕು. ಸೊ ಇದೆಲ್ಲ ಆದಮೇಲೆ ಎಲ್ಲರೂ ಸಹ ಪ್ರತಿಯೊಬ್ಬರು ಬಂದಿರೋಂಥವ್ರು, ಹಾಗೆ ಪುಟಾಣಿಗಳು ಎಲ್ಲರೂ ಸಹ ಕೇಕ್ ತಿನ್ನಿಸ್ಕೊಂಡು ಫೋಟೋಗಳನ್ನ ಕ್ಯಾಪ್ಚರ್ ಮಾಡ್ಕೋತಾಯಿದ್ರು. ಸೊ ಹಾಗೆ ಗೊತ್ತೇ ಇದೆಯಲ್ಲ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪೂರ್ತಿ ವೀಡಿಯೋನ ನೋಡಬೇಕು, ಅರ್ಧ ಬರ್ಧ ವೀಡಿಯೋ ನೋಡಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರೂ ಸಹ ಆ್ಯಡ್ಸ್ನೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಇದ್ದಲ್ಲಿ ಆ್ಯಡ್ಸು ಸ್ಕಿಪ್ ಇಲ್ಲದೆ ನೀವು ವೀಡಿಯೋನ ನೋಡ್ಬೋದು ಅಂತಲೇ ಹೇಳ್ತೀನಿ. ಸೊ ನೋಡಿ, ಹಾಗೆ ಪ್ರತಿಯೊಬ್ಬರು ಅವನ ಫ್ರೆಂಡ್ಸ್ ಆಗಿರ್ಬೋದು, ಫ್ರೆಂಡ್ಸ್, ರಿಲೇಷನ್ಸು ಪ್ರತಿಯೊಬ್ಬರೂ ಸಹ ಬರ್ತಾಯಿದ್ರು, ಫೋಟೋ ಕ್ಯಾಪ್ಚರ್ ಮಾಡ್ಕೋತಾಯಿದ್ರು. ಸೊ ತುಂಬ ಖುಷಿಯಾಯಿತು ಅಂತಲೇ ಹೇಳ್ಬೋದು. ವೆಲ್ ಸ್ಪೆಂಡ್ ಸಂಡೇ ಅಂತ ಹೇಳ್ಬೋದು.
ಸೊ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಸಹ ಏನೇ ಆಗಿರಲಿ ಜೀವನದಲ್ಲಿ, ಯಾರೇ ಇನ್ವೈಟ್ ಮಾಡಲಿ, ನಿಮಗೆ ಸಮಯ ಇದೆಯಾ, ಖಂಡಿತವಾಗ್ಲೂ ಆ ಒಂದು ಫಂಕ್ಷನ್ ಆಗಿರ್ಬೋದು ಅಥವಾ ಪ್ರತಿಯೊಂದನ್ನು ಸಹ ಜಾಯಿನ್ ಆಗಿ ಯಾವುದಕ್ಕೂ ಮಿಸ್ ಆಗೋಕ್ಕೆ ಹೋಗಬೇಡಿ. ಸೊ ಇದು ನಮ್ಮ ಚೋಟಾ ಗ್ಯಾಂಗ್ ಇದು. ಸೊ ಪವನು, ಬಾಲಾಜಿ, ಕೃಷ್ಣ, ಉಲ್ಲಾಸು, ಸೊ ಎಲ್ಲರೂ ಸಹ ಇದ್ದರು. ಎಲ್ರಿಗೂ ಸ್ವಲ್ಪ ನಮ್ಮ ಹುಡುಗರಿಗೆ ನಾಚಿಕೆ ಅಂತಲೇ ಹೇಳ್ಬೋದು. ವೀಡಿಯೋ ಮಾಡ್ತಿದ್ದಾರೆ ಅಂದರೆ ಯಾರೂ ಸಹ ನೋಡೋದೇ ಇಲ್ಲ ಅಥವಾ ರಿಯಾಕ್ಟೇ ಮಾಡಲ್ಲ ಆ ರೀತಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಇಷ್ಟ, ಅದೇ ಹೇಳಿದ್ನಲ್ಲ ಕ್ಯಾಮ್ರಾ ಶೈ ಅಂತ. ಸೊ ಆ ರೀತಿ. ಸೊ ಇನ್ನೇನು ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡ್ತಾ ಇದ್ದೀರಾ. ನಾನು ಸಹ ಕೂತಿದ್ದೆ, ನಮ್ಮ ದೊಡ್ಡ ನಾದಿನಿ ಪಾಪ ಈ ಕ್ಲಿಪ್ಪಿಂಗ್ನ ತೆಗೆದಿದ್ದು. ಇನ್ನು ಇದು ಗೊತ್ತೇ ಇದೆಯಲ್ಲ ನಮ್ಮ ಬಾಸ್ ಸೋನು ಅವರು. ಸೊ ಸೊ ನಾನು ಹೇಳ್ತಾ ಇದ್ದೆ ಹಾಯ್ ಮಾಡು ಸೋನ್ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಹಾಯ್ ಮಾಡಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಬಿಟ್ಟು ಹೇರ್ ಸ್ಟೈಲನ್ನು ಸಹ ಮಾಡ್ಕೋತಾ ಇದ್ದ ನಮ್ಮ ಬಾಸು. ಸೊ ಎಲ್ಲರೂ ಸಹ ಅವನು ಸಹ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ನಮ್ಮ ಚೀಕು ಗೊತ್ತೇ ಇದೆಯಲ್ಲ, ಚಾಕ್ಲೇಟು ಅದು ಇದು ಎತ್ಕೊಂಬಂದು ತಿಂತಾ ಇರೋದೇ ಕೆಲಸ. ಸೊ ಈ ಒಂದು ಮನುಷ್ಯನೂ ಸಹ ತುಂಬ ಜಾಲಿಯಾಗಿ ಅಲ್ಲಿ ಓಡಾಡಿಕೊಂಡು ಖುಷಿ ಖುಷಿಯಾಗಿ ಇದ್ದಂತಹ ಫ್ಯಾಮಿಲಿ. ಸೊ ಕ್ಯೂಟ್ ಫ್ಯಾಮಿಲಿ ಅಂತ ಹೇಳ್ತೀನಿ. ಈ ಒಂದು ಪಿಕ್ಚರ್ ಕ್ಯೂಟಾಗಿ ಇದೆ. ಸೊ ಹಾಗೆ ಅಲ್ಲಿ ಬಂದಿರೋರು ಸಹ ಪ್ರತಿಯೊಬ್ಬರೂ ನಮ್ಮ ಜೊತೆ ಮಾತಾಡಿಕೊಂಡು ಆರಾಮಾಗಿ ಇದ್ದರು. ಇನ್ನು ನಮ್ಮ ಚೀಕುಗೆ ಚಾಕ್ಲೇಟ್ ಕಣ್ಣು ಬಿತ್ತ, ಆ ಚಾಕ್ಲೇಟ್ ಮೇಲೆ ಕಣ್ಣು, ಅವನಿಗೆ ನನಗೆ ಚಾಕ್ಲೇಟ್ ಬೇಕು ಅಂತ. ಸೊ ಇವರು ಬಂದವ್ರಿಗೆಲ್ಲ ಮಾತಾಡಿಸ್ತಾಯಿದ್ರು, <laughs> ಖುಷಿಯಾಗಿದ್ದರು, ಒಂಥರ ಹ್ಯಾಪಿ ಪರ್ಸನ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಪ್ರತಿಯೊಬ್ಬರೂ ಸಹ ಎಲ್ಲ ಕೇಕ್ ಕಟ್ಟಿಂಗ್ ಮುಗೀತಾ ಆಯಿತು. ಸೊ ಕೇಕ್ ಇಲ್ಲ ಅಂದರೆ ಹೇಗೆ ಫೋಟೋಗಳಿಗೆ ಅಂತ ಹೇಳಿ ಪ್ರತಿಯೊಂದು ಫೋಟೋಗೂ ಸಹ ಕೇಕ್ ಇರ್ತಾಯಿತ್ತು. ಸೊ ನೆಕ್ಸ್ಟು ಹೀಗೆ ಎಲ್ಲರಿಗೂ ಸಹ ಫೋಟೋ ಎಲ್ಲ ಹಿಡಿದ ಮೇಲೆ ಕೇಕ್ನ ಕಟ್ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಸಹ ಕೊಟ್ಟರು ಅಂತಲೇ ಹೇಳ್ಬೋದು. ನಾನು ಈ ವಾಲ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ತುಂಬಾ ಕ್ಯೂಟಾಗಿದೆ ಅಲ್ಲ ನೋಡಿ, ಎಷ್ಟು ಫನ್ನಿಯಾಗಿ ಅವರು ಕೇಕ್ನ ತಿನ್ಕೊಂಡು ಎಲ್ಲ ಇದ್ದರು. ಸೊ ಕಿಚನಲ್ಲಿ ಅವರು ಕೇಕ್ ಎಲ್ಲರಿಗೂ ಸಹ ಕಟ್ ಮಾಡಿ ಕೊಡ್ತಾಯಿದ್ರು. ನಾನು ಹೇಳಿದ್ನಲ್ಲ ತುಂಬಾ ಟೇಸ್ಟಿಯಾಗಿತ್ತು ಕೇಕು ಅಂತ. ಸೊ ಅದೇ ರೀತಿ ಇತ್ತು. ಸರಿ ಅಂತ ಹೇಳ್ಬಿಟ್ಟು ನಾವು ಸಹ ಕಿಚನಲ್ಲಿ ಬಂದು ಕೂತ್ಕೊಂಡ್ವಿ. ನಮ್ಗೆ ಇಷ್ಟು ಜನಕ್ಕೆ ಒಂದು ಒಂದಷ್ಟು ಜಾಗ ಬೇಕು, ಆವಾಗಲೇ ನಾವು ಕಂಫರ್ಟ್ ಮಾಡೋದು. ಪಾಪ ತಾರಕ ಅವರು ಮತ್ತೆ ಬೇರೆ ಕೇಕ್ನ ಫ್ರಿಜ್ಜಲ್ಲಿ ಇದ್ದಂತಹ ಕೇಕ್ನ ಕುಕೀಸ್ನ ಸಹ ಅವ್ರಿಗೆ ಅವನಿಗೆ ಕೊಟ್ಟರು, ಚೀಕುಗೆ ಸುಮ್ಮನೆ ಇರಲ್ಲ ಅಂತ ಹೇಳಿ. ಸೊ ಕೊನೆಗೆ ಎಲ್ಲರಿಗೂ ಸಹ ಕೇಕ್ ಸರ್ವ್ ಮಾಡಿದ್ರು, ಎಲ್ಲರೂ ಸಹ ಕೇಕ್ನ ತಿಂತಿದ್ವಿ. ಈ ತಾತ ಬಾಲಾಜಿಗೆ ತಾತ ಆಗಬೇಕು, ನಮ್ಮ ನಾದಿನಿಯವರ ಮಾವ. ಸೊ ತುಂಬಾ ಕೇರ್ ಮಾಡ್ತಾಯಿದ್ರು <laughs> ಮಕ್ಕಳಿಗೆ. ಒಂಥರ ಚೀಕುಗೆ ಏನು ಗೊತ್ತಾ, ಆ ಕಡೆನೂ ರಾಘು ಅವ್ರ ತಂದೆನೂ ಇಲ್ಲ, ನಮ್ಮ ತಂದೆನೂ ಇಲ್ಲದೇ ಇರೋ ಕಾರಣಕ್ಕೆ ಯಾರ ತಾತನ ಪ್ರೀತಿನೂ ಸಹ ಅವನಿಗೆ ಇಲ್ಲ. ಬಟ್ ಆ ತಾತ ತಿನ್ನಿಸ್ಬೇಕಾದ್ರೆ ಈ ಒಂದು ಮೂಮೆಂಟ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಅನ್ನಿಸ್ತು. ಆ ಒಂದು ಕಾರಣಕ್ಕೆ ಕ್ಯಾಪ್ಚರ್ನ ಮಾಡಿದೆ. ಸೊ ನೋಡಿ ಈ ಕಡೆ ಕೃಷ್ಣಂಗೂ ಸಹ ತಿನ್ನಿಸಿದ್ರು, ಸೋನುಗೂ ಸಹ ಅಷ್ಟೇ ಕೇರ್ ಮಾಡಿ ತಿನ್ನಿಸ್ತಾಯಿದ್ರು. ಪಾಪ ಆ ವ್ಯಕ್ತಿಗೆ ಆ ಥರ ತಿನ್ನಿಸ್ಬೇಕು ಮಕ್ಕಳಿಗೆ ಅಂತ ಬಂತಲ್ಲ, ಅದೇ ಒಂದು ದೊಡ್ಡ ಖುಷಿ. ನಾನು ಹೇಳಿದ್ನಲ್ಲ, ಎರಡು ಕಡೆಯೂ ಸಹ ಚೀಕುಗಾಗಿರ್ಬೋದು ಉಲ್ಲಾಸ್ಗಾಗಿರ್ಬೋದು ತಾತ ಇಲ್ಲ.
ಸೊ ಏನೋ ಒಂದು ಅವರೊಂದು ಬೈಟ್ ಕೊಟ್ಟಾಗ <laughs> ತುಂಬಾ ಖುಷಿ ಪಟ್ಟು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಕ್ಯಾಪ್ಚರ್ನ ಮಾಡಿದೆ. ಸೊ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯದನ್ನು ಬಯಸಿದ್ರೆ ಒಳ್ಳೆಯದೇ ಆಗುತ್ತಂತೆ. ಸೊ ಆ ರೀತಿ ನಾವು ಸದ್ಯಕ್ಕೆ ಇವಾಗ ಕೇಕೆಲ್ಲ ತಿಂದಮೇಲೆ ಕೆಳಗಡೆ ಬಂದು ಊಟಕ್ಕೆ ಕೂತ್ಕೊಂಡಿದ್ವಿ. ಸೊ ನಾನು ಹೇಳಿದೆ ಅಲ್ಲ, ನಮ್ಮ ನಾದಿದೆ ಕೇಟ್ರಿಂಗು ಅಂತ. ಸೊ ಸರಿ ಅಂತ ಹೇಳಿ ಕೆಳಗಡೆ ಬಂದು ಕೂತಾಗ ಯಮ್ಮಿ ಯಮ್ಮಿ ಊಟ ಅಂತೂ ರೆಡಿ ಆಯಿತು. ಸೊ ನೋಡಿ, ಮಟನ್ ಚಾಪ್ಸು, ಮೊಟ್ಟೆ, ಹಾಗೆ ಪಾಯಸ, ಪೂರಿ, ವೆಜ್ಜವ್ರಿಗೂ ಸಹ ಬೇರೆ ಇತ್ತು. ಚಿಕನ್ ಬಿರಿಯಾನಿ, ಲಾಲಿಪಪ್ಪು, ಪ್ರತಿಯೊಂದೂ ಸಹ ನೋಡಿ ಎಷ್ಟು ಚೆನ್ನಾಗಿ ಸರ್ವ್ ಮಾಡ್ತಿದ್ದಾರಲ್ವ. ಸೊ ಪ್ರತಿಯೊಂದನ್ನು ಸಹ ಟೇಸ್ಟಿಯಾಗಿ ಯಮ್ಮಿಯಾಗಿ ಇತ್ತು ಅಂತಲೇ ಹೇಳ್ಬೋದು. ಸೊ ನಿಮಗೂ ಸಹ ಯಾವುದಾದ್ರೂ ಕೇಟ್ರಿಂಗ್ ಕನೆಕ್ಟ್ ಕಾಂಟ್ಯಾಕ್ಟ್ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ನ ಮಾಡ್ಬೋದು, ನಾನು ನಿಮಗೆ ತಿಳಿಸ್ತೀನಿ. ಮಿನಿಮಮ್ ಫಿಫ್ಟಿ ಮೆಂಬರ್ಸ್ ಇದ್ದೇ ಇರ್ತಾರೆ ಊಟಕ್ಕೆ. ಸೊ ನೋಡಿ, ಈ ಕಡೆ ವೆಜ್ಜೂ ಸಹ, ಇದು ಚಿಕನ್ ಬಿರಿಯಾನಿ, ಈ ಕಡೆ ವೆಜ್ ಇರೋರಿಗೆ ಸೊ ಈ ಕಡೆ ವೆಜ್ಜೂ ಸಹ ಇತ್ತು. ವಾಟ್ರ್ ಮೆಲನ್ ಆಗಿರ್ಬೋದು, ಬೀಡ ಆಗಿರ್ಬೋದು, ಪ್ರತಿಯೊಂದೂ ಸಹ ಟೇಸ್ಟಿ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಲಾಗು. ಪ್ರತಿಯೊಬ್ರಿಗೂ ಸಹ ಬರ್ತ್ಡೇ ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ನ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಊಟ ಎಲ್ಲ ಆದಮೇಲೆ ಬೀಡಾನು ಸಹ, ಖರ್ಜೂರದ ಬೀಡಾನು ಸಹ ರೆಡಿಯಾಗಿತ್ತು. ಪಾಪ ನಾನು ಹೇಳಿದ್ನಲ್ಲ, ಆ ತಾತ ನಮ್ಮ ಜೊತೆನೇ ಇರ್ತಾಯಿದ್ರು, ಅವ್ರ ಮಾಮ ನಮ್ಮ ಜೊತೆನೇ ಮಾತಾಡಿಕೊಂಡು ಜಾಲಿಯಾಗಿ ಇರ್ತಾಯಿದ್ರು. ಸೊ ನಾವೂ ಸಹ ಹಾಗೆ ಮಾತಾಡಿಕೊಂಡು ಇರ್ತಾಯಿದ್ವಿ. ಈ ಬುದ್ಧ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಎಲ್ರಿಗೂ ಗೊತ್ತು ನನಗೆ ಬುದ್ಧ ತುಂಬ ಇಷ್ಟ ಅಂತ. ಅಂದರೆ ವೀವರ್ಸ್ಗೆ ಹಾಗೆ ನನ್ನ ಜೊತೆ ಇದ್ದಂತಹ ಕ್ಲೋಸ್ ಸರ್ಕಲ್ಗೆ ಗೊತ್ತು ಬುದ್ಧ ನನಗೆ ಎಷ್ಟು ಇಷ್ಟ, ಅದೇ ರೀತಿ ಶಾಂತವಾಗಿ ಇರೋಕ್ಕೆ ಬಯಸ್ತೀನಿ ಅಂತ. ಸೊ ತುಂಬಾ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು ಬುದ್ಧ. ನನಗದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಈ ಒಂದು ಸಹ ರಾಧಾ ಮತ್ತು ಕೃಷ್ಣನೂ ಸಹ ಕ್ಯೂಟಾಗಿ ಇತ್ತು ಅಂತ ಹೇಳ್ತೀನಿ. ಸೊ ಪ್ರತಿಯೊಂದೂ ಸಹ ಸೂಪರಾಗಿತ್ತು ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.